ಮದುವೆಯಾದ ಗಂಡನ ಉಪಟಳ ತಡೆಯಲಾಗದೆ ನನ್ನ ಮಗಳೊಂದಿಗೆ ನನ್ನ ಸ್ವಂತ ಜಾಗದಲ್ಲಿ ಗುಡಿಸಲಿನಲ್ಲಿ ವಾಸವಾಗಿರುವ ನನ್ನ ಮನೆಗೆ ನುಗ್ಗಿ ನನ್ನ ಮೇಲೆಯೇ ಹಲ್ಲೆ ಮಾಡಿದ ಗಂಡನೇ ಹೆಂಡತಿ ಮಗಳ ವಿರುದ್ಧ ಕೊಲೆ ಯತ್ನ ಪ್ರಕರಣ ದಾಖಲಿಸಿರುವುದು ದುರಂತದ ಸಂಗತಿ ಎಂದು ಮಾದೇವಮ್ಮ ಅಳಲು ತೋಡಿಕೊಂಡಿದ್ದಾರೆ.
ನನ್ನ ಮಗಳು ಗಾಡಿ ಮೇಲೆ ಕರ್ಕೊಂಡು ಹೋದವ, ಏನ್ ಮಾಡ್ತಾ ಅಂತ ಗೊತ್ತಾಗಲ್ಲ, ಆಕ್ಸಿಡೆಂಟು ಅಂತ ಬಂದ. ನನ್ನ ಮಗಳು ಉಳಿಸಿದಕ್ಕೆ ಅವನು ಒಬ್ಬ ತಂದೆ ಆಗಿ 5 ರೂಪಾಯಿನೂ ಖರ್ಚು ಮಾಡಿಲ್ಲ ಸರ್.
ಎಷ್ಟು ವರ್ಷ ಆಯ್ತು ಇದು?
4 ವರ್ಷ ಆಯ್ತು, 5 ರೂಪಾಯಿನೂ ಖರ್ಚು ಮಾಡಿಲ್ಲ. 5 ರೂಪಾಯಿ ಖರ್ಚು ಮಾಡಿದ್ರೆ ಅವನು ಒಬ್ಬ ತಂದೆ ಅಂತ ನಾನು ಹೇಳ್ಕೊಂಡು ಹೆಮ್ಮೆ ಪಡ್ತಿದ್ದೆ. ಅವನಿಗೆ ಇವತ್ತು ಕುಂಡಿಸ್ ನಾನೇ ಅನ್ನೋಗ್ತಿದ್ದೆ.
ಸಾಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ 26 ವರ್ಷದ ಹಿಂದೆ ಪುರುಷೋತ್ತಮ ಎಂಬ ಹೊಸನಗರ ತಾಲೂಕಿನ ಅರಸಾಳು ಗ್ರಾಮದ ವ್ಯಕ್ತಿಯೊಂದಿಗೆ ಮಾದೇವಮ್ಮನಾದ ನನ್ನ ಮದುವೆಯಾಗಿತ್ತು. ಸಾಗರದ ಗಾಂಧಿನಗರದಲ್ಲಿ ಬಾಡಿಗೆ ಮನೆಯೊಂದರಲ್ಲಿ ವಾಸವಾಗಿದ್ದೆವು. ಹೀಗಿರುವಾಗ ನನ್ನ ಮೊದಲ ಮಗಳು ಉಡುಪಿಯಲ್ಲಿ ಆಸ್ಪತ್ರೆ ನರ್ಸ್ ಉದ್ಯೋಗಿಗಾಗಿ ಮನೆಗೆ ಬಂದು ದೇವಸ್ಥಾನವೊಂದಕ್ಕೆ ತಂದೆಯ ಜೊತೆ ಹೋಗಿದ್ದಾಗ ಅಪಘಾತದಲ್ಲಿ ತೀವ್ರ ಗಾಯಗೊಂಡಳು. ಮಂಗಳೂರು ಕೆಎಂಸಿ ಆಸ್ಪತ್ರೆಯಲ್ಲಿ ಮರಣ ಹೊಂದಿದ್ದಾಳೆ. ಇವರು ಒಬ್ಬ ಮಗಳೊಂದಿಗೆ ಕಳೆದ 4 ವರ್ಷಗಳಿಂದ ಗಂಡನ ಉಪಟಳ ಹೆಚ್ಚಾಯಿತು ಎಂದು ಪ್ರತ್ಯೇಕವಾಗಿ ಸಾಗರ ಪಟ್ಟಣದ ಭೀಮನಕೋಣೆ ರಸ್ತೆಯಲ್ಲಿನ ರಾಮನಗರದಲ್ಲಿ ನನ್ನದೇ ನಿವೇಶನದಲ್ಲಿ ಸಣ್ಣ ಮನೆಯನ್ನ ಕಟ್ಟಿಕೊಂಡು ಬದುಕುತ್ತಿದ್ದೇನೆ. ಮನೆ ನಿರ್ಮಿಸಲು ದೂರದ ಕಂಬಳಿಕೊಪ್ಪದ ಕೆರೆಯಿಂದ ನೀರು ಹೊತ್ತು ಮಣ್ಣು ಇಟ್ಟಿಗೆ ಸಮೇತ ಮನೆ ನಿರ್ಮಿಸಿದ್ದೇನೆ ಎಂದರು. ನನ್ನ ಮನೆಗೆ ಬಂದು ನನ್ನ ಮೇಲೆಯೇ ದೌರ್ಜನ್ಯ ಮಾಡಿದ ನನ್ನ ಗಂಡ ಪುರುಷೋತ್ತಮ ಮತ್ತು ಮನೆ ಕೆಲಸದ ಗುತ್ತಿಗೆ ಹಿಡಿದ ಮೇಸ್ತ್ರಿ ವಿರುದ್ಧ ಕಠಿಣ ಕಾನೂನು ಕ್ರಮ ವಹಿಸಿ ನನಗೆ ನನ್ನ ಮಗಳಿಗೂ ನ್ಯಾಯ ಒದಗಿಸಿಕೊಡಿ ಎಂದು ಪೊಲೀಸರಲ್ಲಿ ಬೇಡಿಕೊಂಡಿದ್ದೇನೆ. ಹೀಗಿರುವಾಗ ಅವನಾಗೆ ನನ್ನ ಮೇಲೆ ಹಲ್ಲೆಗೆ ನನ್ನ ಮನೆಗೆ ನುಗ್ಗಿ ಹಲ್ಲೆ ಮಾಡಿದವನೇ ಜಾರಿ ಬಿದ್ದು ಪೆಟ್ಟು ಮಾಡಿಕೊಂಡಿದ್ರು. ಆಸ್ಪತ್ರೆಯಲ್ಲಿ ಪೊಲೀಸರ ಮುಂದೆ ಸುಳ್ಳು ಹೇಳಿಕೆ ನೀಡಿ ಹೆಂಡತಿ ಮಗಳು ಕೊಲೆ ಯತ್ನ ಮಾಡಿದ್ದಾರೆ ಎಂದರೆ ನಂಬುವಂತಹ ಮಾತಾಗುತ್ತದೆಯೇ? ಸುಖ ಸುಮ್ಮನೆ ನಮ್ಮ ವಿರುದ್ಧ ಹಲ್ಲೆ ಕೊಲೆ ಆರೋಪ ಹೊರಿಸಿ ಪ್ರಕರಣ ದಾಖಲಿಸಿದ್ದಾರೆ ಎಂದು ಕಣ್ಣೀರು ಹಾಕಿದರು.
ಮೇಲೆ ಇಟ್ಟಿಗೆ ಕಟ್ಟಿ, ಇಟ್ಟಿಗೆ ಕಟ್ಟಿ ಆ ಜಾಗ ಮಾಡಿದೆ, ನಾವು ಮನೆ ಮಾಡಿದೆ. ಆ ಮನೆ ರೂಪಿಂಗ್ ಮಾಡಕ್ ಮಾತ್ರ ಬಂದ. ನಂಗೆ 150 ರೂಪಾಯಿ ಸಂಬಳ ಕೊಡು ಅಂತ ಕೇಳಿದ ಗಂಡ. ಆಯ್ತು ಕೊಡ್ತೀನಿ, ರೂಪಿಂಗ್ ಮಾಡು ಅಂತ. ರೂಪಿಂಗ್ ಮಾಡು. ರೂಪಿಂಗ್ ಮಾಡಿದ ತಕ್ಷಣಕ್ಕೆ ಕಂಬಳಿ ಕಪ್ಪು ನಾನು ಹೋಗಿ ಶ್ರೀಪಾದ ವಕೀಲರು ಕೇಳಿದೆ, ಸರ್ ನಗರಸಭೆಯವರು ಬೇಲಿಯಲ್ಲಿ ಕಿತ್ತಾಕಿ ಹೋಗ್ಬಿಟ್ರು ಏನು ಮಾಡೋದು ಅಂತ. ಸಣ್ಣ ಸಣ್ಣ ಮಕ್ಕಳು ನನಗೆ ಆಧಾರನೇ ಇಲ್ಲ ಅವಾಗ. ನೀನು ಕರೆಂಟ್ ಹಾಕ್ಸಿದ್ರೆ ನಾನು ಅಷ್ಟೇ ಕೊಡ್ತೀನಿ ಅಂತ ಶ್ರೀಪಾದ ವಕೀಲರು ಹೇಳಿದ್ರು. ಅವ್ರು ಸತ್ತೋಗಿದ್ದಾರೆ, ಇಲ್ಲ ಮಗ ಇದ್ದಾರೆ, ನಾನು ಸರ್ವೆ.
ಯೂಟ್ಯೂಬ್ ಒಂದರಲ್ಲಿ ಹೆಂಡತಿ ಮಗಳಿಂದ ಹಲ್ಲೆ, ಪೊಲೀಸ್ ಪ್ರಕರಣ ದಾಖಲು ಎಂದು ಸುದ್ದಿ ಮಾಡಿದ್ದಾರೆ. ಕಷ್ಟಪಟ್ಟು ತರಕಾರಿ ಮಾರಾಟ ಮಾಡಿ ಜೀವನ ನಡೆಸುತ್ತಿರುವ ನನಗೆ ನನ್ನ ಮಗಳ ಭವಿಷ್ಯಕ್ಕೂ ಕಲ್ಲು ಹಾಕುವ ಕೆಲವರ ವರ್ತನೆ ವಿರುದ್ಧ ಕ್ರಮ ವಹಿಸಬೇಕು. ನನ್ನ ಗಂಡನಿಂದಲೂ ತಾಯಿ ಮಗಳಿಗೆ ರಕ್ಷಣೆ ಬೇಕು ಎಂದು ಅಂಗಲಾಚಿದರು. Ravi, 9 Live News, Sagara.